ಧೋರಣೆ ಮಾಡ್ತಾ ಇದೆ. ಇದು ನಮ್ಮ ತಾತ ಮುತ್ತಾತ ಕಟ್ಕೊಂತ ಬಂದಂಥ ದೇವಸ್ಥಾನ ಇದು. ಇಲ್ಲಿ ಇವಾಗ ಸರ್ಕಾರ ಏಕೆ ಏಕೆ ಪ್ರವೇಶ ಮಾಡಿ ನಮಗೆ ಮುಜರಾಯಿಗೆ ತಗೊಳ್ತಾ ಇದೆ. ಇದು ಭಾಳ ನಮಗೆಲ್ಲ ನೋವಾಗಿದೆ. ನಾವೆಲ್ಲ ಭಕ್ತಾದಿಗಳಿಲ್ಲಿ. ಹಾಗಾಗಿ ಇದನ್ನು ಸರ್ಕಾರ ತಗೋಬಾರ್ದು ಅಂತೇಳಿ ನಾವೆಲ್ಲ ಇಲ್ಲಿ ಬಂದು ಸಭೆ ಸೇರಿದ್ದೀವಿ. ಯಾವುದೇ ಕಾರಣಕ್ಕೂ ಇಲ್ಲಿ ಸಾಕಷ್ಟು ಬೇರೆ ಬೇರೆ ಧರ್ಮಗಳಿದ್ದಾವೆ. ಆ ಧರ್ಮಗಳದೆಲ್ಲನೂ ನೋಡಿ, ಇಲ್ಲಿ ಎದುರುಗಡೆ ಮಸೀದಿ ಇದೆ. ಅದನ್ನು ಇಪ್ಪತ್ತ ಎರಡು ಸಾವಿರದ ಇಪ್ಪತ್ತೆರಡರಲ್ಲೇ ಸರ್ಕಾರ ಇದು ಮಾಡಬೇಕು ಅಂತೇಳಿ ನಾವೆಲ್ಲ ಮಾಡಿದ್ರೆ ಯಾಕೂ ಬರಲೇ ಇಲ್ಲ ಅವರು. ಒಂದು ಅಲ್ಲಿ ಇದು ಮಾಡಲಿ. ಈ ಥರ ನಮ್ಮ ಹಿಂದೂಗಳ ದೇವಸ್ಥಾನ ಹುಡುಕಿ ಹುಡುಕಿ ಇವರು ಈ ಥರ ಸರ್ಕಾರಕ್ಕೆ ಸೇರಿಸ್ತಾ ಇದ್ರೆ ನಮ್ಮ ದುಡ್ಡನ್ನ ತೊಗೊಂಡೋಗಿ ನಮ್ಮ ಹಾಕಿದ ಭಕ್ತಾದಿಗಳು ಒಂದು ರೂಪಾಯಿ ಎರಡು ರೂಪಾಯಿ ಹಾಕಿದ ದುಡ್ಡುಗಳು ತೊಗೊಂಡೋಗಿ ಬೇರೆ ಇದೆಲ್ಲ ಮಾಡ್ತಾ ಇದ್ದಾರೆ. ಇದು ಇದು ಭಾಳ ನಮಗೆಲ್ಲ ನೋವಾಗಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಈ ದೇವಸ್ಥಾನ ಭಾಳ ಪುರಾತನವಾದದ್ದು, ಸುಮಾರು ಆರುನೂರು ಏಳ್ನೂರು ವರ್ಷದ ಇತಿಹಾಸ ಇದೆ. ಇದು ಮೂರು ಮೂರು ಊರುಗಳು, ಬ್ಯಾಟರಾಯನಪುರ, ದೀಪಾಂಜಲಿ ನಗರ, ಆವಳಹಳ್ಳಿಯವರು ಸೇರಿ ಕಟ್ಟಿದಂಥ ದೇವಸ್ಥಾನ ಇದು. ಅವತ್ತಿಂದ ನಡ್ಕೊಬಂದ ಆ ಕುಟುಂಬಗಳು ನಡ್ಕೊಂಡ್ ಬರ್ತಾ ಇದೆ ಇಲ್ಲಿ ದೇವಸ್ಥಾನಗಳನ್ನ. ಹಾಗಾಗಿ ಇಲ್ಲಿ ಯಾವುದೇ ಸರ್ಕಾರ ಪ್ರವೇಶ ಅವಶ್ಯಕತೆ ಇಲ್ಲ. ಹಾಗಾಗಿ ಇಲ್ಲಿ ನಾವು ಈ ಏನಿದೆ ಮೂರು ಊರವರು ಅವತ್ತಿಂದ ನಡ್ಸ್ಕೊಂಡು ಬರ್ತಾ ಇದ್ದೀವಿ, ಇದೇ ರೀತಿ ನಡ್ಸ್ಕೊಂಡು ಹೋಗ್ತೀವಿ.
ಇವತ್ತು ದೇವಾಲಯಗಳಲ್ಲಿ ಏನಾದರೂ ಒಂದು ಸ್ವಲ್ಪ ವ್ಯತ್ಯಾಸ ಆಯಿತು ಅಂತಂದ್ರೆ ಮುಜರಾಯಿ ಇಲಾಖೆ ತಗೊಳುತ್ತೆ, ಸರ್ಕಾರ ಹ್ಯಾಂಡ್ ಓವರ್ ಮಾಡ್ಕೊಳ್ಳುತ್ತೆ.
ಅದೇ
ಅದೇ ಮಸೀದಿಗಳಲ್ಲಿ ಮತ್ತೆ ಚರ್ಚ್ಗಳಲ್ಲಿ ಈ ಯಾಕೆ ಈ ಮಾನದಂಡ ಉಪಯೋಗಿಸೋದಿಲ್ಲ?
ನೋಡಿ, ಅದು ಅದು ಓಲೈಕೆ ರಾಜಕಾರಣ ಮಾಡಿಕೊಂಡು ಅವರ ಮತ ಬ್ಯಾಂಕ್ ಮಾಡ್ಕೊಳ್ಳೋಕ್ಕೋಸ್ಕರ ನಮ್ಮನ್ನ ಶೋಷಣೆ ಮಾಡಿ ಅವರು ಓಲೈಸ್ತಾ ಇದ್ದಾರೆ. ನಮ್ಮ ದುಡ್ಡುಗಳನ್ನ ತೊಗೊಂಡೋಗಿ ಆ ಸಂಸ್ಥೆಗಳಿಗೆ ಹಂಚೋದಕ್ಕೆ ನಮ್ಮಲ್ಲಿ ಬರುವಂಥ ಇನ್ಕಮ್ಗಳನ್ನ ನಮ್ಮ ದೇವಸ್ಥಾನಕ್ಕೆ ಯೂಸ್ ಮಾಡ್ದೇನೆ ಬೇರೆ ಕಡೆ ಎಲ್ಲ ಯೂಸ್ ಮಾಡಿ ಟೆರರಿಸ್ಟ್ಗೆ ಸಪೋರ್ಟ್ ಮಾಡೋಂಥ ಸರ್ಕಾರ ಆಗಿದೆ ಇದು.
ಮುಜರಾಯಿ ಇಲಾಖೆಗೆ ಇವತ್ತು ನಿನ್ನೆ ಏನೇ ಹ್ಯಾಂಡ್ ಓವರ್ ಮಾಡ್ಕೊಂಡಿದೆ, ನೀವು ಇಲ್ಲೇನು ವ್ಯವಸ್ಥಿತವಾಗಿ ನಡ್ಸ್ಕೊಂಡ್ ಬರ್ತಿದ್ರಿ ಅಷ್ಟೇ ಚೆನ್ನಾಗಿ ನಡೆಸುತ್ತೆ ಅಂತ ನಿಮಗೆ ವಿಶ್ವಾಸ ಇದೆಯಾ?
ಅಲ್ಲ, ಹಿಂದೆ ನಡ್ಕೊಂಡ್ ಬರ್ತಾ ಇದೆ, ಇನ್ನು ಮುಂದೆ ನಡೆಯುತ್ತೆ, ನಡ್ಕೊಂಡ್ ಬರ್ತಾ ಇದೆ ದೇವಸ್ಥಾನದಲ್ಲಿ. ಯಾವುದೇ ಏನು
ಅಲ್ಲಲ್ಲ, ಮುಜರಾಯಿ ಮುಜರಾಯಿ ಇಲಾಖೆ ಚೆನ್ನಾಗಿ ನಡೆಸುತ್ತಾ ಅಂತ ನಾನು ಕೇಳ್ತಾ ಇದ್ದೀನಿ.
ಮುಜರಾಯಿ ಇಲಾಖೆ ಇವಾಗ ನೀವೇ ನೋಡಿದ ಸಾಕಷ್ಟು ದೇವಸ್ಥಾನಗಳನ್ನ ಯಾವ ರೀತಿ ಕಸ ಹೊಡೆಯಲ್ಲ, ಗಲೀಜು, ಅದು ಇದು, ಒಂದು ಮೇಂಟೆನೆನ್ಸ್ ಇಲ್ಲ, ಈ ಥರ ಬೇಕಾ ಸಾಕಷ್ಟು ಲಂಚಾವತಾರಗಳು ಇವೆಲ್ಲ ನಡೀತಿದ್ದಾವೆ. ಈ ಥರ ನಡೀತದೆ ಹೊರತು ಯಾರೋ ಉಳ್ಳವನಿಗೆ ದೇವಾಲಯ ಅನ್ನೋಂಗೆ ಯಾರೋ ಇವ್ರಿಗೆ ಆಗುತ್ತೆ ಅಷ್ಟೇ ಹೊರತು ಸಾಮಾನ್ಯ ಭಕ್ತಾದಿಗಳಿಗೆ ಇಲ್ಲಿ ಅವಕಾಶ ಸಿಗಲ್ಲ.
ನಮಸ್ಕಾರ ವೀಕ್ಷಕ ಬಂಧುಗಳೇ, ಪುರಾಣ ಪ್ರಸಿದ್ಧ ದೇವಾಲಯಗಳಲ್ಲಿ ಒಂದಾಗಿರುವಂತ ಗಾಳಿ ಹನುಮಂತರಾಯ ದೇವಾಲಯ ಏನಿದೆ, ಆ ದೇವಾಲಯದ ಒಳಾಂಗಣ ಕೊರತೆಗಳಿಂದಾಗಿ ಇವತ್ತು ಸರ್ಕಾರದ ಕಣ್ಣು ಆ ದೇವಾಲಯದ ಮೇಲೆ ಬಿದ್ದಿದೆ. ಮುಜರಾಯಿ ಇಲಾಖೆಯ ಸುಪರ್ದಿಗೆ ಆ ದೇವಾಲಯವನ್ನು ಕೊಟ್ಟಿದ್ದಾರೆ. ಇವತ್ತು ಗಾಳಿ ಹನುಮಂತರಾಯ ದೇವಾಲಯವನ್ನ ಸರ್ಕಾರದ ವಶಕ್ಕೆ ತಗೊಂಡು ಮುಜರಾಯಿ ಇಲಾಖೆಗೆ ಕೊಟ್ಟಿರೋದು ಸಾರ್ವಜನಿಕರ ಹಾಗೂ ಭಕ್ತಾದಿಗಳ ಮನಸ್ಸಿಗೆ ನೋವುಂಟಾಗಿದೆ, ಸಾಕಷ್ಟು ವಿರೋಧ ವ್ಯಕ್ತಪಡಿಸ್ತಿದ್ದಾರೆ. ಇವತ್ತು ಅಂತ ಪ್ರಸಿದ್ಧವಾದ ದೇವಾಲಯವನ್ನ ಮುಜರಾಯಿ ಇಲಾಖೆ ಹ್ಯಾಂಡ್ ಓವರ್ ತಗೊಂಡು ತುಂಬಾ ಚೆನ್ನಾಗಿ ಮಾಡಕ್ ಸಾಧ್ಯನಾ ಅಂತ ಯೋಚನೆ ಮಾಡಬೇಕಾದಂತ ಕಾಲಘಟ್ಟದಲ್ಲಿ ನಾವು ಬಂದು ನಿಂತಿದ್ದೀವಿ. ಉದಾಹರಣೆಗೆ, ಯಾರೋ ಒಬ್ಬ ನೌಕರ ಭ್ರಷ್ಟಾಚಾರ ಮಾಡಿ ಸಿಕ್ಕಿ ಬಿದ್ರೆ ಅವ್ರನ್ನ ತೆಗೆದು ಬೇರೆ ಕಡೆ ಹಾಕಿ ಆ ಜಾಗಕ್ಕೆ ಇನ್ನೊಬ್ಬರನ್ನ ತರೋದಿಕ್ಕೆ ಯೋಚನೆ ಮಾಡುವಂತ ಸ್ಥಿತಿ ನಿರ್ಮಾಣ ಆಗಿದೆ. ಏನ್ರಿ ಭ್ರಷ್ಟಾಚಾರ ಮಾಡಿದ್ದಾರೆ, ಇವ್ರನ್ನ ತೆಗೆದಿಲ್ವಲ್ಲ ಅಂತಂದ್ರೆ ಇನ್ಯಾರು ಕೆಲ್ಸಕ್ಕಿಲ್ವಲ್ಲ ಸರ್ ಅಂತ ಕೇಳುವಂತ ಸ್ಥಿತಿ ಇವತ್ತು ಮುಜರಾಯಿ ಇಲಾಖೆಯಲ್ಲಿದೆ. ಅಂತ ಪ್ರಸಿದ್ಧವಾದ ದೇವಾಲಯವನ್ನ ಮುಜರಾಯಿ ಇಲಾಖೆ ಯಾವ ಮಾನದಂಡದಲ್ಲಿ ಕೈಗೆ ತಗೊಂಡು ತುಂಬಾ ಚೆನ್ನಾಗಿ ಮಾಡೋದಕ್ಕೆ ಸಾಧ್ಯ? ಇವತ್ತು ಒಂದ್ಸಲಿ ಯೋಚನೆ ಮಾಡಿದಾಗ ಮುಜರಾಯಿ ಇಲಾಖೆಯಲ್ಲಿ ನೂರಾರು ಜನ ಇಡೀ ರಾಜ್ಯದಲ್ಲಿ ಹುಂಡಿ ಕಳ್ಳತನ ಮಾಡುವಾಗ ಸಿಕ್ಕಿಬಿದ್ದಂತ ನೌಕರರು, ಅಧಿಕಾರಿಗಳು ನೂರಾರು ಜನ ವ್ಯಕ್ತಿಗಳಿದ್ದಾರೆ. ಯಾರಿಗೂ ಯಾವ ಶಿಕ್ಷೆನೂ ಆಗಲಿಲ್ಲ. ಉದಾಹರಣೆಗೆ ಬೈಲಾಂಜನೇಯ ದೇವಾಲಯ, ನೆಲಮಂಗಲದಲ್ಲಿರುವಂತಹ ದೇವಾಲಯದಲ್ಲಿ ಪಾರುಪತ್ಯದಾರರಿಗೆ ಕೆಲಸ ಮಾಡ್ತಿದ್ದಂತ ಶ್ರೀನಿವಾಸ ಅನ್ನುವಂಥ ವ್ಯಕ್ತಿ ಎಂಟು ಕೋಟಿ ರೂಪಾಯಿ ಭ್ರಷ್ಟಾಚಾರ ಮಾಡಿದ್ದಾರೆ. ಯಾವ ಅಧಿಕಾರಿಗಳ ಗಮನಕ್ಕೂ ಹೋಗಿಲ್ಲ. ಇವತ್ತಿಗೂ ಅದು ತಟಸ್ಥವಾಗಿದೆ. ಅಧೀಕ್ಷಕ ಶ್ರೀನಿವಾಸ ಮೂರ್ತಿಯವರು ರಾಯರಾಯ ಸಮೂಹ ದೇವಾಲಯದಲ್ಲಿ ಕೋಟ್ಯಾಂತರ ರೂಪಾಯಿ ಹಣವನ್ನು ಲೂಟಿ ಹೊಡೆದಿದ್ದಾರೆ, ಸಾಕಷ್ಟು ಅವ್ಯವಸ್ಥೆಗಳನ್ನು ಮಾಡಿದ್ದಾರೆ. ಬನಶಂಕರಿ ದೇವಾಲಯದಲ್ಲಿ ರಾಜಕೀಯ ದಲ್ಲಾಳಿಗಳ ಜೊತೆ ಸೇರಿ ಕೋಟ್ಯಾಂತರ ರೂಪಾಯಿ ಲೂಟಿ ಹೊಡೆಯುವಂತ ಪ್ರಯತ್ನ ಮಾಡಿ ಪದ್ಮಾ ಅವರ ಸಹಕಾರದಿಂದ ಅದನ್ನೆಲ್ಲ ಮುಚ್ಚಿಡುವಂತ ಪ್ರಯತ್ನ ಮಾಡಿದ್ದಾರೆ. ಇವತ್ತಿಗೂ ಕೂಡ ಅವರಿಗೆ ಶಿಕ್ಷೆ ಆಗಲಿಲ್ಲ. ಇನ್ನು ಕೆ ಪದ್ಮಾ ಅವರು ಕೇಂದ್ರ ಸ್ಥಾನಿಕ ಸಹಾಯಕರು ಮುಜರಾಯಿ ಇಲಾಖೆಯಲ್ಲಿ ಬನಶಂಕರಿ ದೇವಾಲಯದ ಕಾರ್ಯನಿರ್ವಾಹಕ ಅಧಿಕಾರಿಯಾಗಿದ್ದಾಗ ಸೀರೆಗಳು, ಕಾಸ್ಟ್ಲಿ ಸೀರೆಗಳು ಹತ್ತಾರು ಸಾವಿರ ರೂಪಾಯಿ ಭಕ್ತಾದಿಗಳು ಭಾವನಾತ್ಮಕವಾಗಿ ಕೊಡುವಂತಹ ಸೀರೆಗಳನ್ನ ಕಳ್ಳತನ ಮಾಡಿಸುವುದರಲ್ಲಿ ಮುಂಚೂಣಿಯಲ್ಲಿ ನಿಂತಿದ್ರು. ಇವತ್ತಿಗೂ ಅವ್ರಿಗೆ ಯಾವ ಶಿಕ್ಷೆ ಕೂಡ ಆಗಿಲ್ಲ. ಆ ರೀತಿ ಮೂರು ವರ್ಷಗಳಲ್ಲಿ ಭ್ರಷ್ಟಾಚಾರದ ಪರಮಾವಧಿಯಾಗಿ ಬೆಳೆದರು ಪದ್ಮಾ ಅವರು. ಇವತ್ತಿಗೂ ಯಾವ ಶಿಕ್ಷೆನೂ ಇಲ್ಲ. ಎಲ್ಲ ದೊಡ್ಡ ದೊಡ್ಡ ವ್ಯಕ್ತಿಗಳನ್ನು ಹಿಡಿದು ಅದನ್ನು ಮುಚ್ಚಿಡುವಂತ ಪ್ರಯತ್ನ ಮಾಡಿದ್ರು. ಚಂಪಕಧಾಮ ದೇವಾಲಯದಲ್ಲಿ ಸುಮಾರು ಒಂದು ಕೋಟಿ ಮೂವತ್ತು ಲಕ್ಷಕ್ಕೂ ಹೆಚ್ಚು ಹಣವನ್ನ ಫ್ರಾಡ್ ಮಾಡಿದ್ರು ಒಬ್ಬ ವ್ಯಕ್ತಿ. ಮಾಡಿ ಆ ಹಣ ಹೇಗಪ್ಪ ಇಲಾಖೆಗೆ ಕೊಡೋದು ಅಂತೇಳಿ ಸೂಸೈಡ್ ಮಾಡಿಕೊಂಡ್ರು. ಯಾವ ಅಧಿಕಾರಿಗಳು ಅದನ್ನ ಗಮನ ಕೊಟ್ಟಿರ್ಲಿಲ್ಲ. ಇವತ್ತು ತನಿಖೆ ಅನ್ನುವಂತ ನಾಟಕವನ್ನ ಆಡ್ತಾ ಅದನ್ನ ಮುಚ್ಚಿಡುವಂತ ಪ್ರಯತ್ನ ಮಾಡ್ತಿದ್ದಾರೆ. ಈ ಹಿನ್ನೆಲೆಯಲ್ಲಿ ಇವತ್ತು ದೇವಾಲಯದಲ್ಲಿ ಹೆಣ್ಣು ಮಕ್ಕಳ ಶೋಷಣೆ ನಡೀತಾ ಇದೆ. ಮುಜರಾಯಿ ದೇವಾಲಯಗಳಲ್ಲಿ ಕೇಳೋರಿಲ್ಲ. ಪ್ರಾಮಾಣಿಕವಾಗಿ ಕೆಲಸ ಮಾಡುವಂತವರಿಗೆ ಮಾನಸಿಕ ಕಿರುಕುಳ ಕೊಡ್ತಿದ್ದಾರೆ ಅಧಿಕಾರಿಗಳು, ಕೇಳೋ ಹಾಗಿಲ್ಲ. ಇಷ್ಟೆಲ್ಲ ಅವ್ಯವಸ್ಥೆಗಳ ಮಧ್ಯದಲ್ಲಿ ಗಾಳಿ ಹನುಮಂತರಾಯ ದೇವಾಲಯವನ್ನ ಹೇಗೆ ಇವರು ರಕ್ಷಣೆ ಮಾಡಕ್ಕಾಗತ್ತೆ? ಆ ಐತಿಹಾಸಿಕ ದೇವಾಲಯವನ್ನ ನಿಜಕ್ಕೂ ಮುಜರಾಯಿ ಅಧಿಕಾರಿಗಳು ಇದನ್ನ ರಕ್ಷಣೆ ಮಾಡಕ್ ಸಾಧ್ಯವಾ? ಸರ್ಕಾರ ಇಷ್ಟೆಲ್ಲ ಭ್ರಷ್ಟಾಚಾರಗಳನ್ನ ನೋಡಿಯೂ ನೋಡದೆ ಶಾಂತವಾಗಿದ್ದಾರೆ. ಮುಜರಾಯಿ ಇಲಾಖೆಯಲ್ಲಿ ಒಂದೊಂದೇ ಒಂದೊಂದೇ ಭ್ರಷ್ಟಾಚಾರವನ್ನ ಮುಚ್ಚಿಡುವಂತ ಪ್ರಯತ್ನ ಮಾಡ್ತಿದ್ದಾರೆ. ಈ ಹಿನ್ನೆಲೆಯಲ್ಲಿ ಗಾಳಿ ಹನುಮಂತರಾಯ ದೇವಾಲಯವನ್ನ ಹೇಗೆ ಸರ್ಕಾರದ ಹಾಗೂ ಮುಜರಾಯಿ ಇಲಾಖೆಗೆ ಕೊಡ್ತಾರೆ ಅಂತ ಅವರಿಗೆ ಅವರೇ ಅವಲೋಕನ ಮಾಡ್ಕೊಳ್ಬೇಕು. ಈ ದೇವಾಲಯವನ್ನ ಖಾಸಗಿಯಲ್ಲಿ ತುಂಬಾ ಚೆನ್ನಾಗಿ ನಡೆಸ್ಕೊಳ್ಳೋ ನಡೆಸ್ಕೊಂಡು ಹೋಗೋ ರೀತಿಯಲ್ಲಿ ವ್ಯವಸ್ಥೆಯನ್ನ ಮಾಡಬೇಕು. ಯಾವುದೇ ದೇವಾಲಯವು ಸರ್ಕಾರದ ಅಧೀನದಲ್ಲಿರಬಾರದು, ಖಾಸಗಿ ವ್ಯಕ್ತಿಗಳ ಕೈನಲ್ಲಿರಬೇಕು. ದೇವಾಲಯಗಳು ಧಾರ್ಮಿಕ ಕೇಂದ್ರಗಳು ಮತ್ತೆ ಸಮಾಜಕ್ಕೆ ಮಾದರಿಯಾದ ದೇವಾಲಯಗಳು ಭಕ್ತಾದಿಗಳಿಗೆ ಮುಜುಗರ ಆಗದೆ ಇರಬೇಕು ಅಂತಂದ್ರೆ ದೇವಾಲಯಗಳು ಖಾಸಗಿ ವ್ಯಕ್ತಿಗಳ ಕೈನಲ್ಲಿದ್ದಾಗ ಅದಕ್ಕೆ ಸಂಸ್ಕಾರಪದವಾಗಿ ಶಿಕ್ಷಣ ಸಿಗುತ್ತೆ ಅಂತ ನನಗನ್ಸುತ್ತೆ.